ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ನಮ್ಮ ಬಾಡಿಗೆ ಮನೆ ಹೇಗಿತ್ತಪ್ಪ ಅಂದ್ರೆ, ಕೆಳಗಡೆ ಎರಡು ಮನೆ, ಅದರಲ್ಲಿ ಒಂದು ಖಾಲಿ ಇತ್ತು. ಇನ್ನು ಮೇಲ್ಗಡೆ ಒಂದು ದೊಡ್ಡ ಮನೆ, ಅಲ್ಲಿ ಮುಸ್ಲಿಮ್ಸ್ ಇದ್ರು. ಹಾಗೆ ನಮ್ಮ ಬಿಲ್ಡಿಂಗ್ನಲ್ಲೇ ಸುಮಾರು ಮೂರು ಅಂಗಡಿ ಇದ್ದವು. ಮೇಲ್ಗಡೆ ಹೋಗೋದಿಕ್ಕೆ ಬರೋದಿಕ್ಕೆ ಅಂಗಡಿ ಪಕ್ಕದಲ್ಲೇ ಜಾಗ ಇತ್ತು. ಹಾಗಾಗಿ ಅವ್ರಿಗೂ ನಮಗೂ ಅಷ್ಟು ಪರಿಚಯ ಇರಲಿಲ್ಲ. ನಮ್ಮ ಪಕ್ಕದ ಮನೇನ ಯಾರೋ ನೋಡ್ಕೊಂಡು ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಅವರು ಗುಲ್ಬರ್ಗಾದವರು. ಅವರಿಗೆ ಮನೆ ಇಡಿಸ್ತಂತೆ. ಅವಾಗ ನಾನು ಸುಮ್ಮನೆ ಇದ್ದೆ, ಯಾರಾದ್ರೂ ಬಾರ್ಲಿ ನನಗೇನು ಅಂತ. ನಾನು ಕೆಲಸಕ್ಕೆ ಅಂತ ಹೋಗಿದ್ದೆ. ಅವಾಗ ಬಂದು ಮನೆ ಕ್ಲೀನ್ ಮಾಡ್ತಿದ್ರು. ಅಷ್ಟರಲ್ಲಿ ನಾನು ಮನೆಗೆ ಬಂದೆ. ಅವರು ಇಲ್ಲೇ ಪಕ್ಕದ ಮುಂಚೆ ಏರಿಯಾದಲ್ಲೇ ಇದ್ರಂತೆ. ಅಲ್ಲಿ ನೀರಿನ ಸಮಸ್ಯೆ ಅಂತ ಅಲ್ಲಿ ಮನೆ ಖಾಲಿ ಮಾಡಿ ಇಲ್ಲಿ ಬಂದ್ರು. ಅವ್ರ ಮನೆ ಒಂದು ಹಾಲು, ಒಂದು ರೂಮು, ಅಡಿಗೆ ಮನೆ ಹಾಗೆ ಸ್ನಾನದ ಮನೆ ಒಳಗಡೆನೇ ಇತ್ತು. ಸುಮಾರು ಇವರು ಮನೆಗೆ ಬಂದು ಸದ್ಯಕ್ಕೆ ಒಂದು ವಾರ ಆಗಿತ್ತು. ಅವರು ಗಂಡ ಹೆಂಡತಿ ಇಬ್ಬರೇ ಇದ್ರು. ಗಂಡ ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ರು. ಹೆಂಡತಿ ಮನೆಯಲ್ಲೇ ಇರ್ತಿದ್ಲು. ಅವಳ ಗಂಡ ಫ್ಯಾಕ್ಟರಿಯಿಂದ ದಿನ ಎಂಟೂವರೆಗೆ ಬರ್ತಿದ್ರು. ಹೀಗೆ ಒಂದು ತಿಂಗಳು ಕಳೆದ ಮೇಲೆ ಅವರಿಬ್ಬರ ಹೆಸರು ಗೊತ್ತಾಯ್ತು. ಇವನ ಹೆಸರು ರಂಗಣ್ಣ ಅಂತ, ಇನ್ನು ಇವನ ಹೆಂಡತಿ ಹೆಸರು ಪಲ್ಲವಿ ಅಂತ. ಪಲ್ಲವಿಗೆ ಇನ್ನೂ ಇಪ್ಪತ್ನಾಲ್ಕು ವರ್ಷ ಆದ್ರೆ ರಂಗಣ್ಣನಿಗೆ ವಯಸ್ಸು ಜಾಸ್ತಿ ಆಗಿದೆ ಅಂತ ನನಗೆ ಅವಾಗವಾಗ ಡೌಟ್ ಬರ್ತಿತ್ತು. ಅಯ್ಯೋ, ಅವನಮ್ಮನ್ ನನಗೇನಾಗ್ಬೇಕು ಅಂತ ಸುಮ್ಮನೆ ಇದ್ದೆ. ರಂಗಣ್ಣ ಬರ್ತಾ ಬರ್ತಾ ನನಗೆ ತುಂಬಾ ಹತ್ತಿರ ಆಗ್ತಿದ್ದ. ಪಲ್ಲವಿ ಅಷ್ಟೇನು ಮಾತಾಡಿಸ್ತಿರ್ಲಿಲ್ಲ, ನೋಡ್ತಿರೋಳಷ್ಟೇ. ಇವಳೇನೋ ಮಾತೇ ಆಡೋಲ್ಲ ಅಂತಾಳೆ. ಇವಳು ಮಾತಾಡ್ಸೋವರೆಗೂ ನಾನು ಕಾಯೋಕ್ಕಾಗಲ್ಲ, ನಾನೇ ಮಾತಾಡಿಸ್ಬೇಕು ಅಂತ ಒಂದು ದಿನ ಬಟ್ಟೆ ಒಗೆಯುತ್ತಿದ್ದೆ. ಅವಾಗ ಪಲ್ಲವಿ ಬಂದು ನೋಡ್ತಿದ್ಲು. ನಾನು ಆಯ್ತಾ ತಿಂಡಿ ಅಂತ ಕೇಳಿದೆ. ಪಲ್ಲವಿ ಹ್ಮ್ ಆಯ್ತಾ, ನಿಂದಾಯ್ತಾ ಅಂತ ಕೇಳಿದ್ಲು. ನಾನು ಇನ್ನೂ ಇಲ್ಲ, ಮಾಡ್ಬೇಕು ಅಂದೆ. ಪಲ್ಲವಿ, ಇದೇನು ನೀವೇ ಬಟ್ಟೆ ಎಲ್ಲ ಒಗಿತಿದ್ದೀರಾ ಅಂದ್ಲು. ನಾನು ಇನ್ನೇನ್ ಮಾಡೋದು, ಇನ್ಯಾರು ಒಗಿದ್ ಕೊಡ್ತಾರೆ, ನಾನೇ ಒಗಿಬೇಕು ಅಂದೆ. ಅದಕ್ಕೆ ಪಲ್ಲವಿ, ಅಲ್ಲ ನಾನು ಹಾಗಲ್ಲ ಹೇಳಿದ್ದು, ಒಂದು ಮದುವೆ ಆಗಿ ಅಲ್ಲ, ನಿಮ್ ಹೆಂಡ್ತಿನೇ ಮಾಡ್ತಾಳೆ ಅಂದ್ಲು. ಅಯ್ಯೋ ಮದುವೆನಾ, ಇವಾಗ್ಲೇ ಯಾಕೆ ಮದುವೆ, ಅವಳು ಇನ್ನೇನು ನಮ್ಮ ಯಜಮಾನ್ರು ಥರ ವಯಸ್ಸಾದ್ಮೇನೆ ಆಗ್ತೀರಾ. ನಾನು ಸರಿ ಆದ್ರೆ ಆಯ್ತು ಬಿಡಿ, ಹೌದು ನಿಮಗೆ ವಯಸ್ಸು ಕಮ್ಮಿ ಆದ್ರೆ ನಿಮ್ಮ ಯಜಮಾನ್ರಿಗೆ ವಯಸ್ಸು ಜಾಸ್ತಿ ಆಗಿದೆ ಅಲ್ವಾ. ಆವಾಗ ಪಲ್ಲವಿ ಹ್ಮ್ ಹೌದು. ನಾನು ಯಾಕೆ ಹೀಗೆ ಅಂತ ಕೇಳಿದೆ. ಅದಕ್ಕೆ ಪಲ್ಲವಿ, ಇಲ್ಲ ರೀ, ನಾವು ಸಂಬಂಧದಲ್ಲೇ ಮದುವೆ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಹೀಗೆ ಅಂದ್ಲು. ನಾನು ಓ ಹೌದಾ, ಇರ್ಲಿ ಬಿಡಿ ಅಂದೆ. ಆದ್ರೂ ಪಲ್ಲವಿಗೆ ಇನ್ನೂ ಒಂದು ಮಗುನೂ ಆಗಿರ್ಲಿಲ್ಲ. ಪಲ್ಲವಿಯ ಮೊಲೆಗಳು ಅವಳು ಮದುವೆಯ ಮುಂಚೆ ಹೇಗಿದ್ದವೋ ಇವಾಗ್ಲೂ ಅವಳ ಮೊಲೆಗಳು ಹಾಗೇ ಇದ್ದವು. ಪಲ್ಲವಿ ಹೊಲದಲ್ಲಿ ಕೆಲಸ ಮಾಡಿ ಮಾಡಿ ದೇಹ ಗಟ್ಟಿಯಾಗಿ ಇಟ್ಕೊಂಡಿದ್ಲು. ಸ್ವಲ್ಪವೂ ಕೊಬ್ಬಿರಿದ ಅವಳ ದೇಹ ಅದ್ಭುತವಾಗಿತ್ತು. ನಾನು ಪಲ್ಲವಿ ಹತ್ರ ಹಾಗೆ ಹೀಗೆ ಮಾತಾಡಿ ಅವಳತ್ರ ಸಲುಗೆ ಬೆಳೆಸ್ಕೊಂಡೆ. ಹಾಗೆ ಅವಳತ್ರ ಮಾತಾಡ್ಬೇಕಾದ್ರೆ ಕಾಯಿ ಟಚ್ ಮಾಡೋದು, ಮೈ ಟಚ್ ಮಾಡೋದು ಹೀಗೆಲ್ಲ ಮಾಡ್ತಿದ್ದೆ. ಅವಳು ಕೂಡ ತುಂಬಾ ಸೋಷಿಯಲ್ ಆಗಿ ಮಾತಾಡಿಸ್ತಿದ್ಲು. ನಾವು ಬರ್ತಾ ಬರ್ತಾ ನಮ್ಮ ಸೋಷಿಯಲ್ ಜಾಸ್ತಿನೇ ಆಗಿತ್ತು. ಅವತ್ತು ಒಂದು ದಿನ ಪಲ್ಲವಿ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಿದ್ಲು. ನಾನು ಮೆಲ್ಲಗೆ ಹೋಗಿ ಅವಳಿಗೆ ಸಡನ್ನಾಗಿ ತುಟಿಗೆ ಮುತ್ತು ಕೊಟ್ಬಿಟ್ಟೆ. ನನಗೆ ಅವತ್ತು ಏನಾಗಿತ್ತೋ ಗೊತ್ತಿಲ್ಲ. ಅವಾಗ ಪಲ್ಲವಿ, ಹೋಗಪ್ಪ ನೀನ್ ಇಂತೋನು ಅಂತ ಗೊತ್ತಿರ್ಲಿಲ್ಲ, ನಮ್ ಯಜಮಾನರಿಗೆ ಹೇಳ್ತೀನಿ ಇರು ಅಂದಿದ್ಲು. ಇವಳು ಹೇಳ್ಬಿಟ್ರು ಹೇಳ್ಬಿಡ್ತಾಳೆ ಅಂತ ಸುಮ್ನೆ ನಾನು ನಮ್ಮನೆಗ್ ಬಂದ್ಬಿಟ್ಟೆ. ಆ ದಿನ ಹೀಗೆ ರಂಗಣ್ಣ ಡ್ಯೂಟಿಯಿಂದ ಬಂದ್ರು. ಅವಾಗ ನನಗೆ ತುಂಬಾ ಟೆನ್ಷನ್ ಆಗಿತ್ತು, ಇವಳು ಎಲ್ಲಿ ಹೇಳ್ಬಿಡ್ತಾಳೋ ಅಂತ. ಅವಾಗ ರಂಗಣ್ಣ, ಆನಂದ್ ಆನಂದ್ ಸ್ವಲ್ಪ ಬರ್ತೀಯಾ ಕರೆದ್ರು. ನಾನ್ ಅನ್ಕೊಂಡೆ, ಓ ಹೇಳೇ ಬಿಟ್ಟಿದ್ದಾಳೆ, ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಸುಮ್ನೆ ಇದ್ದೆ. ಅವಾಗ ಪಲ್ಲವಿ ಬಂದು, ಆನಂದ, ನಮ್ಮ ಯಜಮಾನ್ರು ಕರೀತಿದ್ದಾರೆ ಬಾ ಅಂದ್ಲು. ಅವಾಗ ನನಗೆ ಜೀವನೇ ಹೋದಾಗಾಯ್ತು. ಏನಾಗುತ್ತೋ ಆಗ್ಲಿ ಅಂತ ಧೈರ್ಯ ಮಾಡಿ ಹೋದೆ. ಅವಾಗ ರಂಗಣ್ಣ ಹೇಳಿದ್ರು, ಊರಲ್ಲಿ ಅವರ ಕ್ಲೋಸ್ ಫ್ರೆಂಡ್ ತೀರ್ಕೊಂಡ್ರು ಅಂತ ಸುದ್ದಿ ಬಂತು. ಅವಾಗ ರಂಗಣ್ಣ ತಕ್ಷಣ ಬೇಗ ಬೇಗನೆ ಊರಿಗೆ ಹೊರಡೋದಿಕ್ಕೆ ರೆಡಿ ಆಗ್ತಿದ್ರು. ಹೋದ ಜೀವ ಮತ್ತೆ ವಾಪಸ್ ಬಂತು. ಅವಾಗ ಪಲ್ಲವಿ ನನ್ನ ಮುಖ ನೋಡಿ ನುಸ ನುಸ ಅಂತ, ಓ ಹೌದಾ, ಇವಾಗ್ಲೇ ಹೋಗ್ಬೇಕಾ ಅಂತ ಕೇಳಿದೆ. ಹಾ, ಇವಾಗ ಹೋದ್ರೇನೆ ಬೆಳಗಿನ ಜಾವ ಊರಿಗೆ ಹೋಗ್ಬೋದು, ಇಲ್ಲಾಂದ್ರೆ ಹೋಗೋದಿಕ್ಕೆ ಆಗಿದಿಲ್ಲ. ಅವಾಗ ನಾನು ಸರಿ ನೀವು ಹೋಗ್ಬನ್ನಿ ಅಂತ ಹೇಳ್ದೆ. ಅದಕ್ಕೆ ರಂಗಣ್ಣ, ನಾನು ಊರಿಂದ ಬರೋವರೆಗೂ ಸ್ವಲ್ಪ ನಮ್ಮ ಮನೆ ಕಡೆ ನೋಡ್ಕೊಳ್ಳಿ ಅಂದ್ರು. ನೀವು ಆರಾಮಾಗಿ ಹೋಗ್ಬನ್ನಿ, ನಾನು ನೋಡ್ಕೋತೀನಿ ಅಂದೆ. ಮತ್ತೆ ಇವ್ರು ಇನ್ನೂ ರೆಡಿನೇ ಆಗಿಲ್ಲ. ರಂಗಣ್ಣ ಅವಳನ್ನು ಇಲ್ಲೇ ಬಿಟ್ಟು ಹೋಗ್ತಿದ್ದೀನಿ, ಸುಮ್ಮನೆ ಇವಳನ್ನು ಕರ್ಕೊಂಡು ಹೋಗಿ ಬರೋದಿಕ್ಕೆ ಆಗೋದಿಲ್ಲ, ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ತಿದ್ದೀನಿ, ಅದಕ್ಕೆ ಮನೆ ಕಡೆ ಸ್ವಲ್ಪ ಹುಷಾರು ಅಂತ ಹೇಳಿದ್ರು.
ಸರಿ, ನಾನು ನೋಡ್ಕೊಳ್ತೀನಿ, ನೀವು ಹುಷಾರಾಗಿ ಹೋಗಿ ಬನ್ನಿ ಅಂದೆ. ಆವಾಗ ರಂಗಣ್ಣ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಹೋದ್ರು. ಇವಳು ಕರೆದಿದ್ದ ರೀತಿ ರಂಗಣ್ಣ ಅವರು ಕರೆದಿದ್ ನೋಡಿ ಥರ್ಡ್ ಬೀಜ ಬಾಯಿಗೆ ಬಂದ್ಬಿಟ್ಟಿತ್ತು. ಅಯ್ಯೋ ಅನ್ಕೊಂಡು ಸೀದಾ ಮನೆಗೆ ಬಂದೆ. ಆವಾಗ ಪಲ್ಲವಿ ಅವರ ಯಜಮಾನ್ರ ಜೊತೆಲಿ ಮಾತಾಡಿ ಫೋನ್ ಇಟ್ಟು ನಮ್ಮ ರೂಮಿಗೆ ಬಂದ್ಲು. ಏನು ಊಟ ಮಾಡಾಯ್ತಾ? ಹ್ಞೂ ಆಯ್ತು, ನಿಂದಾಯ್ತಾ? ಇವಾಗ ಆಯ್ತು. ಪಲ್ಲವಿ ಕೇಳಿದ್ಲು, ಯಾಕೆ ಯಾಕೆ ಹೆದರ್ಬಿಟ್ಟಿದ್ಯಾ ಅಂತಂದ್ಲು. ನಾನು ಹ್ಞೂ ಫುಲ್ ಹೆದರ್ಬಿಟ್ಟಿದ್ದೆ. ಪಲ್ಲವಿ, ಇಷ್ಟು ಭಯ ಇರೋನು ಯಾಕೆ ಹಾಗೆ ಮಾಡಬೇಕಿತ್ತು? ನಾನಿನ್ನ ತುಂಬ ಒಳ್ಳೆಯವಳು ಅನ್ಕೊಂಡಿದ್ದೆ ಗೊತ್ತಾ? ಸರಿ ಆಯ್ತು, ಮತ್ತ್ಯಾವತ್ತೂ ಹಾಗೆ ಮಾಡಬೇಡ ಅಂತ ಮುಖದ ಮೇಲೆ ಒಡೆದ ಹಾಗೆ ಹೇಳಿದ್ಲು. ನಾನು ಸರಿ ನಾನು ತಪ್ಪಾಯ್ತು ಸಾರಿ ಅಂತ ಕೇಳಿದೆ. ಪರವಾಗಿಲ್ಲ ಬಿಡು, ನಾನು ಅದನ್ನು ಯಾವಾಗಲೂ ಮರ್ತುಬಿಟ್ಟೆ. ಆವಾಗ ಪಲ್ಲವಿ, ನನಗೆ ನಿದ್ದೆ ಬರ್ತಿದ್ದೆ, ನಾನು ಹೋಗತೀನಿ, ನೀನು ಮಲ್ಕೋ ಅಂದ್ಲು. ಆವಾಗ ಪಲ್ಲವಿ ಹೋದ್ಲು. ಆದರೂ ನನ್ನ ಬುದ್ಧಿ ಬಿಟ್ಟಿಲ್ಲ. ಪಲ್ಲವಿ ಹೋಗಿ ಡ್ರೆಸ್ ಚೇಂಜ್ ಮಾಡ್ತಿದ್ಲು. ಬಾಗಿಲ್ನ ಕೀ ಹೋಲಿನ ಈ ಬಗ್ಗಿ ನೋಡ್ತಿದ್ದೆ, ಏನೂ ಸರಿಯಾಗಿ ಕಾಣಿಸ್ಲಿಲ್ಲ. ಸರಿ ಅಂತ ನಾನು ಹೋಗಿ ಮಲಗ್ದೆ. ಬೆಳಿಗ್ಗೆ ಎದ್ದಾಗ ಒಂಬತ್ತು ಗಂಟೆ ಆಗಿತ್ತು. ಡ್ಯೂಟಿಗೆ ಹೋಗಕ್ಕಾಗಿಲ್ಲ. ಆವಾಗ ಪಲ್ಲವಿ ಬಂದು, ಏನು ಇನ್ನೂ ಮಲಗಿದ್ಯಾ, ಡ್ಯೂಟಿಗೆ ಹೋಗಲ್ವಾ ಅಂದ್ಲು. ನಾನು ಇಲ್ಲ ಹೋಗೋಲ್ಲ ಅಂದೆ. ಸರಿ ಕಾಫಿ ಕುಡಿಯೋವಂತೆ, ಎದ್ದೇಳು. ನಾನು ಬ್ರಷ್ ಮಾಡಿ ಕಾಫಿ ಕುಡಿದು ಸ್ನಾನ ಮಾಡ್ಕೊಂಡು ಕಾಫಿ ಲೋಟನ ತಗೊಂಡು ಪಲ್ಲವಿ ಮನೆಗೆ ಹೋದೆ. ಆವಾಗ ಪಲ್ಲವಿ ಬಟ್ಟೆ ಒಗಿತಿದ್ಲು. ನಾನು ತಗೋ ಕಾಫಿ ಲೋಟನ ಅಂತೆ ಇಟ್ಟು ಅಲ್ಲಿಂದ ಸೀದಾ ನಮ್ಮ ಫ್ರೆಂಡ್ ಮನೆಗೆ ಬಂದೆ. ಅವನತ್ರ ಮಾತಾಡ್ಕೊಂಡು ಅಲ್ಲೇ ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಮನೆಗೆ ಬಂದೆ. ನಾನು ಮನೆಗೆ ಬಂದಾಗ ಸುಮಾರು ಎರಡೂವರೆ ಆಗಿತ್ತು. ಆವಾಗ ಪಲ್ಲವಿ ಬಂದು, ಏನು ಎಲ್ಲೋಗಿದ್ದೆ ಎಷ್ಟೊತ್ತು? ನಾನು ನನ್ನ ಫ್ರೆಂಡ್ ರೂಮಿಗೆ ಹೋಗಿದ್ದೆ. ಓ ಹುಡುಗಾನಾ ಅಥವಾ ಹುಡುಗಿನಾ ಅಂತ ಕೇಳಿದ್ಲು. ನಾನು ಎರಡೂ ಅಲ್ಲ, ಆಂಟಿ ಮನೆಗೆ ಅಂದೆ. ಓ ಹೌದಾ? ಅದಕ್ಕೆ ಪಲ್ಲವಿ, ಹೇಯ್ ಸರಿಯಾಗಿ ಹೇಳು. ನಾನು ಇಲ್ಲ, ನಮ್ಮ ಹುಡುಗ ಮನೆಗೆ ಹೋಗಿದ್ದೆ. ನನ್ನತ್ರ ಹೇಳ್ದೇನೆ ಹೋಗೋದಾ? ಯಾಕೆ ಏನಾಯ್ತು? ಏನಿಲ್ಲ, ಮನೆ ಹತ್ರ ಬೇಜಾರಾಗ್ತಿತ್ತು. ಪಲ್ಲವಿ ಆಂಟಿ ಕೇಳಿದ್ರು, ಮತ್ತೆ ಯಾಕೆ ಆಂಟಿ ಮನೆಗೆ ಹೋಗಿದ್ದೆ ಅಂತ ಸುಳ್ಳು ಹೇಳಿದ್ದು? ಮತ್ತೆ ನೀನು ಆ ಥರ ಕೇಳಿದ್ರೆ ನಾನೇನ್ ಮಾಡ್ಲಿ? ಸರಿ, ನೀನು ಯಾರತ್ರನಾದ್ರೂ ಹೋಗು, ನಿನ್ ಕೈಲಿ ಏನೂ ಕಿಸಿಯಲಾಗಲ್ಲ ಅಂತ ಗೊತ್ತು. ಓ ಹೌದಾ, ನಿನ್ನನ್ನೇ ನಾನು ಬಿಟ್ಟಿಲ್ಲ, ನಿನಗೆ ಕಿಸ್ ಮಾಡಿದೀನಿ, ಇನ್ನು ನನ್ನ ಕೈಲಿ ಏನೂ ಆಗಲ್ಲ ಆಂಟಿಯಾ? ಪಲ್ಲವಿ, ಅಯ್ಯೋ ಬಿಡಪ್ಪ, ಕಿಸ್ ಮಾಡೋರೆಲ್ಲ ಏನ್ ದೊಡ್ಡ ಗಂಡ್ಸು ಅನ್ಕೊಂಡಿದೀಯಾ? ನೋಡು, ನಾನ್ ಜಾಸ್ತಿ ರೇಗಿಸ್ಬೇಡ.
ಪಲ್ಲವಿ, ರೇಗಿಸ್ದ್ರೆ ಏನ್ ಕಿತ್ಗುಡ್ಡೆ ಆಗ್ತೀಯಾ? ಆವಾಗ ನನ್ಗನ್ಸಿತ್ತು, ಓ ಇವಳಿಗೆ ಕಿಸ್ಸಲ್ಲ, ಬೇರೆ ಏನೇ ಮಾಡಿದ್ರೂ ಇವಳು ಯಾರಿಗೂ ಹೇಳೋದಿಲ್ಲ ಅಂತ ಗೊತ್ತಾಯ್ತು. ಬೇಡ ಪಲ್ಲವಿಯವರೇ ಅಂದೆ. ಪಲ್ಲವಿಯವರು ಸರಿ ಅಂತ ಹೇಳಿ ಹೋಗಲ್ ರೆಡಿಯಾದ್ರು. ನಾನು ಯೋಚನೆ ಮಾಡಿದೆ, ಇವಾಗ್ ಬಿಟ್ರೆ ಮತ್ತೆ ಈ ಚಾನ್ಸ್ ಸಿಗೋಲ್ಲ ಅಂತ ಪಲ್ಲವಿನ ಹಾಗೆ ಎಳೆದು ತಬ್ಬಿ ತುಟಿಗೆ ತುಟಿ ಸೇರಿಸಿ ಲಾಂಗ್ ಟೈಮ್ ಕಿಸ್ ಮಾಡಿದೆ. ಅವ ಹ್ಮ್ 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 ಬಿಡು, ತುಟಿ ಉರಿತಿದೆ ಬಿಡು, ಹ್ಮ್ ಹ್ಮ್ ಅಂತಿದ್ಲು. ನಾನು ಅವಳ ತುಟಿಲಿರೋ ರಸನೆಲ್ಲ ಹೀರ್ಬಿಟ್ಟೆ. ಪಲ್ಲವಿ ಹುಷ್ ಹುಷ್ ಏನ್ ನೀನು ಅಂದ್ಲು. ನಾನು ಇವಾಗ ಇವಳನ್ನ ದೆಂಗಿದ್ರೂ ಇವಳು ಎಲ್ಲೂ ಹೇಳೋದಿಲ್ಲ ಅಂತ ನಾನು ಮತ್ತೆ ಅವಳನ್ನ ಹಿಡಿದು ಮತ್ತೆ ಕಿಸ್ ಮಾಡಿದೆ. ಕಿಸ್ ಮಾಡ್ತಾ ಅವಳ ಭುಜ ಅಮುಕಿ ತೋಳುಗಳನ್ನ ಹಿಂಡಿ ಹಾಗೆ ನಿಧಾನಕ್ಕೆ ಸೊಂಟ ಸವರಿ ಅವಳನ್ನ ಮಂಚದ ಮೇಲೆ ಮಲಗಿಸಿ ಕಿಸ್ ಮಾಡ್ತಾ ಇದ್ದೆ. ಆವಾಗ ಪಲ್ಲವಿ, ಪ್ಲೀಸ್ ಬಿಡು, ಹ್ಮ್ ಬಿಟ್ಬಿಡು. ನಾನು ಮತ್ತೆ ಹಾಗೆ ಕಿಸ್ ಕೊಡ್ತಾ ಕೆಳಗಿಂದ ನೈಟಿ ಎತ್ತಿ ಅವಳ ತಿಕ ಪ್ರೆಸ್ ಮಾಡಿದೆ. ಆವಾಗ ನಾನು ಅವಳ ತುಟಿ ಬಿಟ್ಟು ಅವಳ ಕುತ್ತಿಗೆಗೆ ಕಿಸ್ ಕೊಟ್ಟೆ. ಪಲ್ಲವಿ ಹುಸ್ ಹುಸ್ ಅಮ್ಮೋ ಹುಸ್ ಬಿಡೋ, ನಾನೇನ್ ಮಾಡಬೇಕು ಅನ್ಕೊಂಡಿದ್ಯಾ ಹೇಳು ಅಂತ ಮಂಚದ ತುಂಬ ಒದ್ದಾಡ್ತಿದ್ಲು. ನಾನು ಅವಳನ್ನ ಗಟ್ಟಿಯಾಗಿ ಹಿಡಿದು ಕಿಸ್ ಕೊಟ್ಟೆ. ಅವಳಿನ್ನೂ ಮೂಡ್ ಬಂದಿಲ್ಲ ಅಂತ ನಿಧಾನಕ್ಕೆ ಅವಳ ಕಾಚದೊಳಗೆ ನನ್ನ ಕೈನ ನುಗ್ಗಿಸಿದೆ. ಓಹ್ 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 ಅಂತಿದ್ಲು. ನಾನು ಹೇಳಿದೆ, ನನ್ನ ಕೈಲಿ ಏನೂ ಆಗಲ್ಲ ಅಂದೆ. ಮತ್ತೆ ನಾನು ಅವಳಿಗೆ ಗ್ಯಾಪ್ ಕೊಡದೆ ಕಿಸ್ ಮಾಡಿ ಅವಳ ತುಲ್ಲನ್ನು ಮೀಟಿದೆ. ಹ ಹ ಹ ಅಮ್ ಅಂತ ನರಳ್ತಿದ್ಲು. ನಾನು ಮೊದಲೇ ನನ್ನ ಪ್ಯಾಂಟ್ನ ಲೂಸ್ ಮಾಡ್ಕೊಂಡಿದ್ದೆ. ಅವಾಗ ಅವಳ ನೈಟಿಯನ್ನ ಮೇಲೆ ಎಳೆದು ಅವಳ ಒಕ್ಕಳನ್ನ ನೆಕ್ಕಿದೆ. ಆವಾಗ ಪಲ್ಲವಿ ಇನ್ನೂ ಜೋರಾಗಿ ಒದ್ದಾಡಕ್ಕೆ ಶುರು ಮಾಡಿದ್ಲು. ಆವಾಗ ನಾನು ಇನ್ನೂ ಬಿಟ್ರೆ ಇವಳು ನನ್ನ ಕೈಗೆ ಸಿಗೋಲ್ಲ ಅಂತ ಡಿಸೈಡ್ ಮಾಡಿ ಸೀದಾ ಅವಳ ತುಲ್ಲಿಗೆ ಒಂದು ಬೆಟ್ಟನ್ನ ನುಗ್ಗಿಸಿದೆ. ಅವಳು ಹೇ ಹೇ ಥು ಬಿಡು ಅಂಟಿದ್ಲು. ನನಗೂ ತಡ್ಕೊಳ್ಳೋದಿಕ್ಕಾಗಿಲ್ಲ. ಕಾಚನ ಕಷ್ಟಪಟ್ಟು ಬಿಚ್ಚಿ ನೇರವಾಗಿ ಅವಳ ತುಲ್ಲಿನ ಹೋಲಿಗೆ ಹಾಕಿದೆ. ಸ್ವಲ್ಪ ಹೊತ್ತು ನರಳಿ ಸುಮ್ನಾಗ್ಬಿಟ್ಲು. ನಾನು ಹಾ ತೊಡೆಗಳನ್ನ ಇನ್ನೂ ಅಗಲಿಸಿ ಅವಳ ತುಲ್ಲನ್ನ ಬಾಯಿ ತುಂಬ ನೆಕ್ಕಿದೆ. ಹಸ್ ಹಸ್ ಹುಸ್ ಹುಷ್ ಪಾ ಹುಸ್ ಹ್ಮ್. ಆವಾಗ ನಾನು ಓ ಇವಳಿಗೆ ಮೂಡ್ ಬಂದಿದೆ, ಇವಾಗ ಬಿಡಬಾರ್ದು ಅಂತ ಅವಳ ಮೇಲೆ ಬಂದು ಅವಳ ನೈಟಿ ಜಿಪ್ ಎಳೆದು ಅವಳ ಮೊಲೆಗಳನ್ನ ಆಚೆ ತೆಗೆದು ಆ ಮೊಲೆಯನ್ನ ಚೀಪುತ್ತಾ ಅವಳಿಗೆ ಗೊತ್ತಾಗದೆ ಹಾಗೆ ಮೆಲ್ಲಗೆ ನನ್ನ ತುಣ್ಣನ್ನ ಅವಳ ತುಲ್ಲಿಗೆ ತಳ್ಳಿದೆ. ಅವಳು ಏನು ಮಾತಾಡದೆ ಮೇಲೆ ನೋಡ್ತಿದ್ಲು. ನನ್ನ ತುಣ್ಣೆ ಅವಳ ದೇಹದೊಳಗೆ ನುಗ್ಗಿಸಿದ ತಕ್ಷಣ ಅವಳು ಹ ಹ ಹ
ಹಾ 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 ಹೂ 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 ಹುಸ್ ಹಾ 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 ಅಪ್ಪು ಓ ಓ ಅಂತ ಹುಸಿರು ಬಿಡುತ್ತಿದ್ದಳು. ಅವಳು ನನಗೆ ಇನ್ನೂ ಸರಿಯಾಗಿ ತುಲ್ಲನ್ನ ಕೊಟ್ಟಿರಲಿಲ್ಲ. ಅವಳ ಕೊಕ್ಕರಿಸಿಕೊಂಡು ಮಲಗಿದ್ದಳು. ಮೊಲೆಯನ್ನ ಇಸಿಕಿ ಕಿಸ್ ಮಾಡಿದ್ಮೇಲೆ ತಾನಾಗಿಯೇ ಅವಳ ಕಾಲುಗಳು ಹಗಲಿಸಿಕೊಂಡವು. ಆವಾಗ ಅವಳ ತುಲ್ಲಿಗೆ ಏಟು ಹೊಡೆಯೋದಿಕ್ಕೆ ದಾರಿ ಮಾಡಿಕೊಟ್ಟಳು. ಆವಾಗ ನಾನು, ಹೇ ಪಲ್ಲವಿ, ನನ್ನ ಕೈಯಲ್ಲಿ ಏನೂ ಹಾಗೊಲ್ಲ ಅಂತಿದ್ದೆ, ಸಾಕಾ ಸಾಕಾ ಅಂತ ಅವಳನ್ನ ಹಿಟ್ಕೊಂಡು ಕೇಯುತ್ತಿದ್ದೆ. ಅವಳು ಏನು ಮಾತಾಡದೆ ನನ್ನ ಕೈಯಲ್ಲಿ ಕೆಸ್ಕೊಳ್ಳುತ್ತಿದ್ದಳು. ನಾನು ಎಷ್ಟೇ ಜೋರಾಗಿ ದೆಂಗಿದರೂ ಅವಳು ಹೂ ಹಾ ಅಂತಿರಲಿಲ್ಲ. ಸೊಂಟ ಹಿಟ್ಕೊಂಡು ಅವಳ ಕಾಲುಗಳನ್ನ ನನ್ನ ಭುಜದ ಮೇಲೆ ಹಾಕ್ಕೊಂಡು ಹಿಕ್ಕಿದೆ. ಆವಾಗ ಅವಳು ಹಾಸ್ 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 ಹು ಹು ಹುಫ್ ಹುಫ್ ಆ ಆ ಅಂತ ಆವಾಗ ಅವಳ ಬಾಯಲ್ಲಿ ಸ್ವರಗಳು ಬಂತು.
ನಾನು ಸುಮಾರು ಹೊತ್ತು ಕೇಯುತ್ತಿದ್ದೆ. ಅವಳಿಗೆ ಏನಿಲ್ಲ ಅಂದ್ರೂ ಮೂರು ಸಲ ರಸ ಆಚ. ನಾನು ಮಾಡುತ್ತಾ ಮಾಡುತ್ತಾ ನನ್ನ ಶಕ್ತಿನೆಲ್ಲ ನನ್ನ ಸೊಂಟಕ್ಕೆ ಹೆತ್ಕೊಂಡು ಅವಳ ತುಲ್ಲು ಚಿಂದಿ ಚಿಂದಿ ಆಗ್ಬೇಕು ಹಗ್ತುಲ್ಲಿಗಿ ಕುಟ್ಟಿದೆ. ಆವಾಗ ಅವಳು ನಾಲ್ಕನೇ ಸರ ಚಲ್ಲುವಾಗ ನನ್ನ ಮೇಲೆ ಅವಳೇ ಕೈ ಹಾಕಿ ತಬ್ಬಿಕೊಂಡಳು. ಆವಾಗ ನನಗೆ ಸಾಕು ಅನ್ಸಿತು. ಅವಳ ತುಲ್ಲಿಗೆ ನನ್ನ ತುಣ್ಣೆನ ಇನ್ನೂ ಆಳಕ್ಕೆ ನೂಕಿ ಹಾಗೆ ಇನ್ನೂ ಜೋರಾಗಿ ತಳ್ಳಿಡ್ಕೊಂಡು ನನ್ನ ಕಾಮಜ್ವಾಲೆಯನ್ನ ಚುರುಕ್ ಚುರುಕಂತ ಅವಳ ತುಲ್ಲಿಗೆ ಚಿಮ್ಮಿಸಿದೆ. ಹಾಗೆ ನಮ್ಮ ಆಟ.